ಹೇಳಿ ಹೇಳಿ.
ಕೋ ಮಾತೃದೇವೋಭವ, ಕೋ ಪಿತೃದೇವೋಭವ. ಏನನ್ನಾದರೂ ಮರೆಯಿರಿ, ಆದರೆ ತಂದೆ ತಾಯಿಯರನ್ನು ಮಾತ್ರ ಮರೆಯಬೇಡಿ. ಏಕೆಂದರೆ ಇವರ ಉಪಕಾರ ಅಪರಿಮಿತವಾದದ್ದು. ಇದನ್ನು ಯಾವತ್ತೂ ಮರೆಯಬೇಡಿ. ಭೂಮಿಗಿಂತ ದೊಡ್ಡವರು ತಾಯಿ, ಬಾನಿಗಿಂತ ದೊಡ್ಡವರು ತಾಯಿಯರ ಮುಂದೆ ಬೇರೆಲ್ಲವೂ ಅಲ್ಪ. ಪುಣ್ಯ ಸಂಪಾದನೆಗೆ ಪೂಜೆ ಮಾಡುವುದಲ್ಲಿ ನದಿಯಲ್ಲಿ ಸ್ನಾನ ಮಾಡುವುದು ಅಲ್ಲ. ತಂದೆ ತಾಯಿಯರ ಕಣ್ಣಲ್ಲಿ ನೀರು ಸುರಿಸಬಾರದು. ತಮ್ಮ ಪಾಲಿನ ತುತ್ತನ್ನು ನಿಮಗೆ ತಿನ್ನಿಸಿ ದೊಡ್ಡವರನ್ನಾಗಿ ಮಾಡಿದ್ದಾರೆ. ಅಮೃತ ನೀಡಿದವರ ಮುಂದೆ ವಿಷವ ಕಕ್ಕಬೇಡಿ. ನಿಮ್ಮ ಶರೀರದ ಚರ್ಮದಿಂದ ಚಪ್ಪಲಿಗಳನ್ನು ಮಾಡಿ ತೊಡಿಸಿದರೂ ತಂದೆ ತಾಯಿಯರ ಋಣದಿಂದ ಮುಕ್ತರಾಗುವುದು ಸಾಧ್ಯವಿಲ್ಲ. ನಿಮ್ಮನ್ನು ಬಹಳವಾಗಿ ಪ್ರೀತಿಸಿದ್ದಾರೆ, ನಿಮ್ಮ ಸಕಲ ಅವಶ್ಯಕತೆಗಳನ್ನು ಪೂರೈಸಿದ್ದಾರೆ. ಈ ರೀತಿ ಪ್ರೀತಿಸಿದವರನ್ನು ಸದಾಕಾಲ ಪ್ರೀತಿಸಲು ಮರೆಯಬೇಡಿ. ನೀವು ಲಕ್ಷ ಕೋಟಿಗಳನ್ನು ಸಂಪಾದಿಸುತ್ತೀರಬಹುದು, ಆದರೆ ತಂದೆ ತಾಯಿಯರ ಸಂತೋಷದಿಂದ ಇರದಿದ್ದರೆ ನಿಮ್ಮ ಸಂಪತ್ತು ಕಸಕ್ಕೆ ಸಮ. ಈ ಮಾತನ್ನು ಒಪ್ಪಲು ಮರೆಯಬೇಡಿ. ತೇವಾಂಶ ಸ್ಥಳದಲ್ಲಿ ತಾವು ಮಲಗಿ ಒಣಗಿರುವ ಜಾಗದಲ್ಲಿ ನಿಮ್ಮನ್ನು ಮಲಗಿಸಿದ್ದಾರೆ. ಇಂಥ ಅಮೂಲ್ಯರಾದವರ ಕಲ್ಲುಗಳನ್ನು ಅಪ್ಪಿತಪ್ಪಿಯೂ ಸೇವೆ ಮಾಡಬೇಡಿ. ನಿಮ್ಮ ಬದುಕಿನ ದಾರಿಯಲ್ಲಿ ಅವರು ಪ್ರೀತಿಯಿಂದ ಹೂಗಳನ್ನು ಹಾಕಿದ್ದಾರೆ. ಈ ರೀತಿ ಪ್ರೀತಿಸುವವರ ದಾರಿಯಲ್ಲಿ ನೀವು ಎಂದಿಗೂ ಮುಳ್ಳಾಗಬೇಡಿ. ಹಣವಿದ್ದರೆ ಜಗತ್ತಿನಲ್ಲಿ ಎಲ್ಲವೂ ಸಿಗುತ್ತದೆ, ಆದರೆ ತಂದೆ ತಾಯಿ ಸಿಗುವುದಿಲ್ಲ. ಇಂಥ ಪವಿತ್ರ ಚರಣಗಳಿಗೆ ನಮಸ್ಕರಿಸುವುದನ್ನು ಎಂದೂ ಮರೆಯಬೇಡಿ. ನಿಮ್ಮ ಮಕ್ಕಳಿಂದ ಸೇವೆಯನ್ನು ಪ್ರೀತಿಸುವುದಾದರೆ ಮೊದಲು ನೀವು ಮಕ್ಕಳಾಗಿ ಸೇವೆ ಮಾಡಿ. ನಿಮ್ಮ ಮಕ್ಕಳಿಂದ ಸೇವೆಯನ್ನು ಇಚ್ಛಿಸುವುದಾದರೆ ಮೊದಲು ನೀವು ಮಕ್ಕಳಾಗಿ ಸೇವೆ ಮಾಡಿ. ಮಾಡಿದ್ದು ಮಹಾರಾಯ ಎಂಬಂತೆ ಏನು ಮಾಡಿರುತ್ತೇವೆಯೋ ಅದರ ಫಲವನ್ನು ಅನುಭವಿಸುತ್ತೇವೆ. ಈ ಲೋಕೋಕ್ತಿಯನ್ನು ಎಂದಿಗೂ ಮರೆಯಬೇಡಿ. ಮುಗಿಯಿತು.
ಧನ್ಯವಾದಗಳು ಲಕ್ಷ್ಮೀದೇವಿಯವರೇ. ಅತ್ಯುತ್ತಮವಾದ ಒಂದು ಉಕ್ತಿಗಳನ್ನು, ಬಾಳಿ ಬದುಕುವ ವಚನಗಳನ್ನು, ಸಮೃದ್ಧಿಯಾದ ಮಾರ್ಗದ ಕನ್ನಡ ಪದಪುಂಜಗಳಿಂದ ನೀವು ನಮ್ಮನ್ನು ರಂಜಿಸಿದ್ದೀರಿ. ವರಮಹಾಲಕ್ಷ್ಮಿ ವ್ರತದ ಹಾಡಿನೊಂದಿಗೆ ಬಹಳ ಸಂತೋಷಪಟ್ಟಿದ್ದೀವಿ. ಹೀಗೆ ನಮ್ಮನ್ನು ಸಂತೋಷದ ಸುದೆಯಲ್ಲಿ ಮುಳುಗಿಸ್ತಾ ಇರಿ, ಒಳ್ಳೊಳ್ಳೆ ಹಾಡುಗಳನ್ನ ಕೊಡ್ತಾ ಇರಿ. VVSM academy ಯಾವಾಗಲೂ ನಿಮ್ಮ ಒಂದು ಗುಣಗಾನವನ್ನೇ ಮಾಡ್ತಾ ಇದೆ. ಧನ್ಯವಾದಗಳು. ಭೇಟಿಯಾಗೋಣ. ನಮಸ್ಕಾರ.
Thank you.